ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನಮ್ಮ ಬದುಕಿಗೆ ಅವಶ್ಯಕತೆ ಇರುವ ಶಬ್ದಗಳು ಮತ್ತು ಅವುಗಳ ಅರ್ಥಗಳು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ಈ ಹೊತ್ತಿನ ಮೊದಲನೇ word three seven five zero uncover ಅಂದರೆ ತೆರೆದಿಡುವ ಅಥವಾ ತೆರೆ ಸರಿಸುವಂತಾಗುತ್ತೆ. ಅನ್ಕವರ್ ಸ್ಪೆಲ್ಲಿಂಗ್ ನೋಡಿ, U N Un C O V E R cover. Uncover ಅಂತ ಒಟ್ಟಾಗಿ ಹೇಳಿದ್ರೆ ತೆರೆದಿಡುವ ಅಥವಾ ತೆರೆ ಸರಿಸುವಂತಾಗುತ್ತೆ. ನಂತರ three seven five one reveal ಅಂದರೆ ಕೂಡ ಅರ್ಥ ಕನ್ನಡದಲ್ಲಿ ತೆರೆದಿಡುವ ಅಥವಾ ತೆರೆ ಸರಿಸುವಂತಾಗುತ್ತೆ. ರಿವೀಲ್ ಸ್ಪೆಲ್ಲಿಂಗ್ ನೋಡಿ, R E V E A L, reveal ಅನ್ನಬೇಕು. ನಂತರ three seven five two discuss ಅಂದರೆ ಚರ್ಚಿಸು. ಚರ್ಚಿಸು ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಡಿಸ್ಕಸ್ ಅನ್ನಬೇಕು. ಡಿಸ್ಕಸ್ ಸ್ಪೆಲ್ಲಿಂಗ್ ನೋಡಿ, D I S C U S S. ನಂತರ three seven five three debate ಅಂದರೆ ಕೂಡ ಅರ್ಥ ಕನ್ನಡದಲ್ಲಿ ಚರ್ಚಿಸುತ್ತೆ. ಡಿಬೇಟ್ ಸ್ಪೆಲ್ಲಿಂಗ್ ನೋಡಿ, D E B A T E. ನಂತರ three seven five four disease ಅಂದರೆ ಅನಾರೋಗ್ಯ ಅಥವಾ ಯಾವುದೇ ರೋಗ ಬಂದರೆ ಅನಾರೋಗ್ಯ ಅಂತ ಆಗುತ್ತೆ. ಡಿಸೀಸ್ ಸ್ಪೆಲ್ಲಿಂಗ್ ನೋಡಿ, D I S E A S E disease ಅನ್ನಬೇಕು. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಮಧ್ಯಾಹ್ನ ಕಾಲ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಅವುಗಳ ಅರ್ಥವನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last ಮಾಡಿ. Thank you much.